ಹೆಲೋ, ಹಾಯ್, ನಮಸ್ಕಾರ, welcome to the channel. ಇವತ್ತು ನಾನು ನನ್ನ ಮಾರ್ನಿಂಗ್ ರುಟೀನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ನನಗೆ 5 ಗಂಟೆಗೆ ಬೆಳಗಾಗುತ್ತೆ, ನಿಜವಾಗ್ಲೂ ಎದ್ದೇಳೋದಕ್ಕಾಗೋದಿಲ್ಲ, ಬೇಜಾರಾಗುತ್ತೆ. ಸೊ ಅಂದ್ಕೊಳ್ತೀನಿ, ಅಯ್ಯೋ ಯಾಕಾದರೂ ಬೆಳಗಾಯಿತು ಅಂತ. ನೈಟ್ ಕೂಡ ಮಗು ಇರೋದ್ರಿಂದ ನೀಟಾಗಿ ಅಂತ ನಿದ್ದೆ ಆಗಿರೋದಿಲ್ಲ. ಸೊ ಬೆಳಗ್ಗೆ ಬೇಗ ಆಯಿತು ಅಂತಲೇ ಅನಿಸ್ತಾ ಇರುತ್ತೆ. ಆದರೆ ಏನು ಮಾಡೋದು, ಮಗನಿಗೋಸ್ಕರ ಎದ್ದೇಳಬೇಕು, ನನ್ನ ಸ್ಕೂಲಿಗೆ ರೆಡಿ ಮಾಡಬೇಕು, ಹಾಗಾಗಿ ಎದ್ದೇಳಲೇಬೇಕು. 5 ಗಂಟೆಗೆ ಎದ್ರೇ ನನ್ನ ಕೆಲಸಗಳೆಲ್ಲ ನೀಟಾಗಿ ಮುಗಿಯೋದು. ಫಸ್ಟ್ ನಾನು ಎದ್ದು ಮಗುಗೆ ಕರೆಕ್ಟಾಗಿ ಫೀಡ್ ಮಾಡಿ ಅವಳನ್ನು ಮಲಗಿಸ್ತೀನಿ. ಯಾಕೆಂದರೆ ಇನ್ನು 2 ಗಂಟೆ ಅವಳನ್ನು ಮುಟ್ಟಬಾರ್ದು ನಾನು, ಆ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಅವಳನ್ನು ಮಲಗಿಸ್ತೀನಿ. ಸಮ್ ಟೈಮ್ ಎದ್ದೊಳ್ತಾಳೆ ಕೆಲವೊಂದೊಂದು ದಿವಸ, ಇಲ್ಲಾಂದರೆ ಪಾಪ 8 ಗಂಟೆ ತನಕ ಅವಳು ಹಾಗೆ ಮಲಗ್ತಾ ಇರ್ತಾಳೆ. ಹಾಗೆ ಮಗಳನ್ನು ನೈಟ್ ಹೊತ್ತು ನಾನು ತೊಟ್ಲಲ್ಲಿ ಮಲಗಿಸಲ್ಲ, ಬೆಡ್ಡಲ್ಲೇ ಮಲಗಿಸ್ಕೊಳ್ತೀನಿ ಹತ್ತಿರದಲ್ಲೇ. ಚೆನ್ನಾಗಿ ಮಲಗ್ತಾಳೆ. ತೊಟ್ಲಲ್ಲಿ ಮಲಗಿರೋ ತುಂಬ ಸಲ ನಾನು ಎದ್ದೊಳ್ಬೇಕಾಗುತ್ತೆ. ಬೆಳಗ್ಗೆ ಎದ್ದು ನಾನು ಅವಳನ್ನು ತೊಟ್ಲಲ್ಲಿ ಮಲಗಿಸ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ಅಮೃತ ಅನ್ನೋರು ಒಂದು ಪ್ರಶ್ನೆ ಕೇಳಿದರು, ನಿಮ್ಮ ಮನೇಲಿ ಯಾರ್ಯಾರು ಇದ್ದೀರಾ, ನೀವು ಒಬ್ಬರೇನಾ ಎಲ್ಲ ಕೆಲಸ ಮಾಡ್ಕೋತೀರಾ ಅಂತ. ಸೊ ನನಗೆ ಅದರಲ್ಲಿ ಕರೆಕ್ಟಾಗಿ ಆನ್ಸರ್ ಮಾಡೋದಕ್ಕಾಗಿಲ್ಲ ಅವರಿಗೆ. ಸೊ ನಮ್ಮ ಮನೇಲಿ ನಾನು, ನನ್ನ ಗಂಡ, ಹಾಗೆ ನಮಗೆ 6 ವರ್ಷದ ಒಬ್ಬ ಮಗ ಇದ್ದಾನೆ. ಅದ್ರ ಜೊತೆಗೆ ಇವಾಗ 2.5 ತಿಂಗಳ ಮಗಳಿದ್ದಾಳೆ. ಸೊ ನಾವಿಷ್ಟೇ ಜನ ಇರೋದು ಬ್ಯಾಂಗ್ಳೂರಲ್ಲಿ. ಹಾಗೆ ಈ ಸಲ ನನ್ನ ಜೊತೆ ನಮ್ಮ ಅಜ್ಜಿ ಬಂದಿದ್ದಾರೆ. ಅವ್ರು ಬಂದಿರೋದು ಅವ್ರಿಗೆ ಬ್ಯಾಂಗ್ಳೂರು ನೋಡಬೇಕು ಅಂತ. ಹಾಗೆ ಅವ್ರು ನನಗೆ ಚಿಕ್ಕ ಪುಟ್ಟ ಹೆಲ್ಪ್ ಮಾಡ್ತಾರೆ. ಮಗು ಅಳ್ತಾ ಇದ್ದರೆ, ನಾನೇನಾದರೂ ಬ್ಯುಸಿ ಇದ್ದಾಗ ತೊಟ್ಲು ತೂಗೋದು ಅಥವಾ ಚಿಕ್ಕ ಪುಟ್ಟ ಹೆಲ್ಪ್ ಅಂತೂ ಮಾಡೇ ಮಾಡ್ತಾರೆ. ಸೊ ಆಲ್ಮೋಸ್ಟ್ ಏನೇನು ದೊಡ್ಡ ಕೆಲಸ ಇರುತ್ತೆ ಅದನ್ನೆಲ್ಲ ನಾನೇ ಮಾಡ್ತಾಯಿದ್ದೀನಿ. ಮಗಳನ್ನು ತೊಟ್ಲಲ್ಲಿ ಮಲಗಿಸಿ ಬೆಡ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ವರ್ಕ್ ಮಾಡೋದಕ್ಕೆ ಏನಾದರೂ ಮೋಟಿವೇಶನ್ ಬೇಕಲ್ವಾ? ಸೊ ಕೆಲವರಿಗೆ ಒಂದೊಂದಿರುತ್ತೆ. ನನಗೇನೆಂದರೆ ಬೆಳಗ್ಗೆ ಹೊತ್ತು ಸುಪ್ರಭಾತ ಕೇಳಿದ್ರೆ ತುಂಬಾ ಖುಷಿ ಆಗುತ್ತೆ, ಏನೋ ಒಂಥರ ಜೋಶ್ ಸಿಗುತ್ತೆ. ನಾನು ಚೈಲ್ಡ್ಹುಡ್ಡಲ್ಲಿ ನಮ್ಮಮ್ಮ ಸುಪ್ರಭಾತ ಎಲ್ಲ ಮಾರ್ನಿಂಗ್ ಇಡೋರು, ಅದೊಂಥರ ಅಭ್ಯಾಸ ಥರ, ಕೇಳಿದ್ರೆ ಒಂಥರ ಮನಸ್ಸಿಗೆ ಖುಷಿ ಅಂತ. ಸೊ ಇವಾಗ 5 ಗಂಟೆಗೆ ಎದ್ದೇಳೋದ್ರಿಂದ ಬೆಳಗಿನ ಹೊತ್ತು ಕೇಳಿದಾಗ ಖುಷಿ ಅಂತ ಅನಿಸುತ್ತೆ, ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗಾಗಿ ಬೆಳಗ್ಗೆ ಹೊತ್ತು ಸುಪ್ರಭಾತ ಹಾಕಿ ನನ್ನ ಕೆಲಸಗಳನ್ನೆಲ್ಲ ಶುರು ಮಾಡ್ಕೋತೀನಿ. ಎದ್ದು ಕಿಚನ್ಗೆ ಹೋದ ಕೂಡಲೇ ಅನ್ಸೋದು ಬೇಗ ಬೇಗ ಕೆಲಸ ಮುಗಿಬೇಕು, ಎಷ್ಟೊತ್ತಿಗೆ ಮಗಳು ಎದ್ದೊಳ್ತಾಳೋ ಗೊತ್ತಿಲ್ಲ, ಆ ಒಂದು ಟೈಮ್ ಒಳಗಡೆ ಅವಳು ಎದ್ದೊಳೋ ಮುಂಚೆ ಕೆಲಸಗಳೆಲ್ಲ ಮುಗಿದ್ರೆ ಒಳ್ಳೆಯದು ಅಂತ. ಹಾಗೆ ಫಸ್ಟಿಗೆ ಒಂದು ನೀರು ಕುಡಿತೀನಿ ಬೆಳಿಗ್ಗೆ. ಸಮ್ ಟೈಮು ಅರ್ಜೆಂಟಲ್ಲಿ ಮರೆತು ಹೋಗುತ್ತೆ. ಸೊ ಮರೆತು ಹೋಗದಂಗೆ ಡೈಲಿ ಕುಡಿಯುವಂಥ ಒಂದು ಅಭ್ಯಾಸನ ಇಟ್ಕೊಂಡಿದ್ದೀನಿ. ಅದು ಕುಡಿದ್ರೇ ಒಂದು ಸ್ವಲ್ಪ ಓಕೆ, ಏನೋ ಒಂದು ನನ್ನ ಹೊಟ್ಟೆಗೂ ಹೋಯಿತು ಬೆಳಗಿನ ಹೊತ್ತು ಅಂತ. ಇಲ್ಲಾಂದರೆ ನೆನಪೇ ಇರೋದಿಲ್ಲ, 8 ಗಂಟೆ ತನಕ ಕೆಲಸದಲ್ಲೇ ಬ್ಯುಸಿ ಇರ್ತೀನಿ.
ನಿನ್ನ ಬೆಳಗಾಯಿತೇಳು.
ಹಿಮಶೈಲಸುತಾಹೃದಯಾಬುಜಕಿರಣೇ.
ಇಷ್ಟೆಲ್ಲ ಆಗೋ ಹೊತ್ತಿಗೆ 5:30 ಅಂತೂ ಆಗಿರುತ್ತೆ. ಆಮೇಲೆ ಕಿಚನಲ್ಲಿ ಬೇಗ ಬೇಗ ಕೆಲಸಗಳನ್ನು ಮಾಡೋದು. ಮುಂಚಿನ ದಿವಸನೇ ಪ್ರಿಪೇರ್ ಆಗಿರ್ತೀನಿ ಏನು ಮಾಡೋದು ನೆಕ್ಸ್ಟ್ ಡೇ ಅಂತ. ಸೊ ಇಲ್ಲ ಅಂದರೆ ಯೋಚನೆ ಮಾಡೋದಕ್ಕೇ ಒಂದು 10 ನಿಮಿಷ ವೇಸ್ಟ್ ಆಗುತ್ತೆ, ಹಾಗಾಗಬಾರ್ದು. ಹಾಗಾಗಿ ಮುಂಚಿನ ದಿವಸನೇ ಪ್ಲ್ಯಾನ್ ಮಾಡಿಕೊಂಡು ಅದಕ್ಕೆ ಏನೇನು ಬೇಕು, ಇಂಗ್ರೀಡಿಯೆಂಟ್ಸ್ಗಳೆಲ್ಲ ಇದೆಯಾ ಅಂತ ನೋಡಿಕೊಂಡೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಹಸ್ಬೆಂಡ್ ಆ್ಯಂಡ್ ಮಗ ಇಬ್ಬರೂ ಬಾಕ್ಸ್ ತಗೊಂಡು ಹೋಗ್ತಾರೆ. ಲಂಚಿಗೆ ಅವರಿಗೆ ನಾನು ಎಗ್ ಬಿರಿಯಾನಿ ಅಥವಾ ಎಗ್ ಪಲಾವ್ ಏನು ಬೇಕಾದರೂ ಹೇಳ್ಬೋದು, ಅದನ್ನ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಬ್ರೇಕ್ಫಾಸ್ಟಿಗೆ ರಾಗಿ ದೋಸೆ ಮಾಡ್ತಾಯಿದ್ದೀನಿ. ಅವನಿಗೆ ಎವ್ರಿಡೇ ಫ್ರೂಟ್ಸ್ ಕೊಡ್ತೀನಿ. ಇವತ್ತು ಫ್ರೂಟ್ಸ್ ಖಾಲಿಯಾಗಿತ್ತು, ಹಾಗಾಗಿ ಅವನಿಗೆ ಗೋಬಿ ಫ್ರೈ ಮಾಡಿ ಕೊಡ್ತಾಯಿದ್ದೀನಿ ಸ್ನ್ಯಾಕ್ಸ್ ಟೈಮ್ಗೆ ತಿನ್ನಲಿ ಅಂತ. 6 ಗಂಟೆಗೆಲ್ಲ ಹಸ್ಬೆಂಡ್ ಎದ್ದೇಳ್ತಾರೆ. ಎದ್ಬಿಟ್ಟು ಅವ್ರದ್ದೇ ಕೆಲಸ ಇರುತ್ತೆ, ಹಾಗೆ ದೇವ್ರ ಪೂಜೆ ಮಾಡೋದೆಲ್ಲ ಅವ್ರ ಕೆಲಸ. ಹಾಗೆ ಅಜ್ಜಿನೂ 6 ಗಂಟೆಗೆ ಎದ್ದು ಕಿಚನಿಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾರೆ. ನಾನು ಫಾಸ್ಟ್ ಫಾಸ್ಟಾಗಿ ಮಾಡೋದ್ರಿಂದ ಹೆಲ್ಪ್ ಏನೋ ಬೇಡ ಅಂತ ಹೇಳ್ತೀನಿ. ಹಾಗೆ ಮತ್ತು ಕಿಚನ್ ಕೂಡ ಇಕ್ಕಟ್ಟಾಗಿಬಿಡುತ್ತೆ, ಒಬ್ಬರೇ ಆದರೆ ಬೇಗ ಬೇಗ ಮಾಡಿ ಮುಗಿಸ್ಬೋದು. ಹಾಗಾಗಿ ಬೇಡ ನೀವು ಕುತ್ಕೊಳ್ಳಿ ನಾನೇ ಮಾಡ್ತೀನಿ ಅಂತ ಹೇಳ್ತಾ ಇರ್ತೀನಿ ಅವರಿಗೆ. 7, 7:30 ಹೊತ್ತಿಗೆಲ್ಲ ನನ್ನ ಎಲ್ಲ ಕೆಲಸಗಳು ಮುಗಿಯುತ್ತೆ. ಸೊ ಹಾಗೆ ಬ್ರೇಕ್ಫಾಸ್ಟಿಗೆ ರಾಗಿ ದೋಸೆ ಜೊತೆಗೆ ನೈಟ್ ಇದ್ದು ಚಿಕನ್ ಸುಕ್ಕದು ಸ್ವಲ್ಪ ಮಸಾಲ ಉಳಿದಿತ್ತು, ಅದರಲ್ಲೇ ತಿಂತಾಯಿದ್ದೀವಿ. ಚಟ್ನಿ ಮಾಡಿದ್ರೆ ಯಾರೂ ಅಷ್ಟೊಂದು ತಿನ್ನೋದಿಲ್ಲ. ಹಾಗೆ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಲಂಚ್ ಏನೇ ಇದ್ರೂ ತುಂಬ ಸಿಂಪಲಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ತುಂಬ ತುಂಬ ಐಟಮ್ ಮಾಡೋದಕ್ಕೆ ಹೋದರೆ ನನಗೆ ಟೈಮ್ ಸಿಗೋದಿಲ್ಲ, ಮಾಡೋದಕ್ಕೂ ಆಗೋದಿಲ್ಲ, ಅರ್ಜೆಂಟ್ ಅರ್ಜೆಂಟ್ ಆಗಿಬಿಡುತ್ತೆ. ಸೊ ಕ್ವಿಕ್ಕಾಗಿ ಮಾಡಬೇಕು, ಹೊಟ್ಟೆನೂ ತುಂಬಬೇಕು, ಆ ರೀತಿ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿರ್ತೀನಿ. ಇಬ್ಬರು ಬಾಕ್ಸ್ ಕೂಡ ರೆಡಿ ಮಾಡಿದ್ದೀನಿ. ಹಾಗೆ ಅಹನಿಗೆ ಸ್ನ್ಯಾಕ್ಸಿಗೆ ಗೋಬಿ ಫ್ರೈನ ಮಾಡಿಕೊಟ್ಟಿದ್ದೀನಿ. ಏನಾದರೂ ಒಂದು ಮಾಡಿಕೊಡ್ಲೇಬೇಕು ಅವನಿಗೆ, ಹೇಳ್ತಾ ಇರ್ತಾನೆ ಅದು ಮಾಡು ಇದು ಮಾಡು ಅಂತ. ಹಾಗೆ ಮನೇಲಿದ್ದರೆ ತಿನ್ನೋದಕ್ಕೆ ತುಂಬ ಕಿರಿಕಿರಿ ಮಾಡ್ತಾ ಇರ್ತಾನೆ. ಸ್ಕೂಲಲ್ಲಿ ಕೊಟ್ಟಾಗ ಖಾಲಿಯಾಗಿ ಬರುತ್ತೆ, ಅವನೇ ತಿಂತಾನೋ ಬೇರೆಯವ್ರಿಗೆ ಕೊಡ್ತಾನೋ ಗೊತ್ತಿಲ್ಲ, ಅಂತೂ ಇಂತೂ ಬಾಕ್ಸ್ ಅಂತೂ ಖಾಲಿಯಾಗಿ ಬರುತ್ತೆ. ಇವಾಗ ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದಾರೆ. ಈ ಟೈಮಲ್ಲೇ ನನ್ನ ಮಗಳು ಅಳೋದಕ್ಕೆ ಶುರು ಮಾಡಿದ್ಲು. ಸೊ ಮಕ್ಕಳು ಹಾಗೇನೆ ಅಲ್ವಾ, ಅಮ್ಮಂದರು ಊಟ ಮಾಡೋ ಹೊತ್ತು ಮಲಗೋ ಹೊತ್ತಲ್ಲೇ ರೆಡಿ ಇರ್ತಾರೆ ಅಳೋದಕ್ಕೆ. ಸೊ ಜಾಸ್ತಿ ದಿವಸ ಈ ರೀತಿಯೆಲ್ಲ ಅವಳು ಅಳೋದಿಲ್ಲ, ಒಂದೊಂದು ದಿವಸ ಅಂತೂ ನಾನು ತಿನ್ನೋ ಟೈಮಲ್ಲೇ ಅಳೋದಕ್ಕೆ ಶುರು ಮಾಡ್ತಾಳೆ. ಸೊ ಹಾಗಾಗಿ ಅವಳಿಗೆ ಫೀಡ್ ಮಾಡಿ ಆಮೇಲೆ ಅವಳನ್ನು ತೊಟ್ಲನ್ನು ತಗೊಂಡು ಬಂದು ಹಾಲ್ ಹತ್ರ ಇಡ್ತೀನಿ. ಸೊ ನಾನು ತಿನ್ನೋ ಟೈಮಲ್ಲಿ ಅಜ್ಜಿ ತೊಟ್ಲನ್ನೆಲ್ಲ ತೂಗ್ತಾ ಇರ್ತಾರೆ, ಇಲ್ಲಾಂದರೆ ಹತ್ತಿರ ಕೂತ್ಕೊಂಡು ನಾನೇ ತೂಕೊಂಡು ತಿಂತಾ ಇರ್ತೀನಿ. ಸೊ ಬ್ರೇಕ್ಫಾಸ್ಟ್ ಆದಮೇಲೆ ನನಗಂತೂ ಕೂತ್ಕೊಳ್ಳೋದಕ್ಕಿರೋದಿಲ್ಲ, ನನ್ನ ಮಗನ ರೆಡಿ ಮಾಡೋದಕ್ಕಿರುತ್ತೆ. ಈ ರೀತಿ ಒಂದು 2 ವರ್ಷ ಅಥವಾ 5 ವರ್ಷ ಇರ್ಬೋದು ಅವರನ್ನು ರೆಡಿ ಮಾಡೋದು, ಅಥವಾ ನಾನು ತುಂಬಾ ಬ್ಯುಸಿಯಾಗಿರೋದು 2 ಮಕ್ಕಳ ಜೊತೆ, ಈ ರೀತಿ ಒಂದು 5 ವರ್ಷ ಇರ್ಬೋದು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಹಾಗೆ ಇತ್ತೀಚೆಗೆ ನಾನು ಒಂದು ಕಡೆ ಓದಿದ್ದೆ ಇದನ್ನು, ಮಕ್ಕಳು ನಮ್ಮ ಹತ್ರ ಟೈಮ್ ಕೇಳಿದಾಗ ನಾವು ಎಷ್ಟೇ ಬ್ಯುಸಿ ಇದ್ರೂ ಏನು ರೇಗಾಡದೆ ಅವರಿಗೆ ಟೈಮ್ ಕೊಡಬೇಕು. ಫ್ಯೂಚರಲ್ಲಿ ನಾವು ಟೈಮ್ ಕೇಳಿದಾಗ ಅವರು ರೀಸನ್ ಹೇಳೋ ಥರ ಇರಬಾರ್ದು. ಅವಾಗ ನಮಗೂ ತುಂಬ ಹರ್ಟ್ ಆಗುತ್ತೆ ಅಲ್ವಾ, ನಾನು ಮಕ್ಕಳನ್ನ ಅಷ್ಟು ಚೆನ್ನಾಗಿ ನೋಡಿಕೊಂಡೆ, ನನಗೆ ಟೈಮೇ ಕೊಡ್ತಾ ಇಲ್ಲ ಅಂತ. ಸೊ ಆ ಫೀಲ್ ಆಗಬಾರ್ದು ಅಂದರೆ ಇವಾಗ ನಾವು ಅವರಿಗೆ ಚೆನ್ನಾಗಿ ಟೈಮ್ ಕೊಡಬೇಕು ಅಂತ ಇದನ್ನು ಒಂದು ಕಡೆ ಓದಿದ್ದೆ. ಬಟ್ ಇದು ನಿಜವೂ ಅಲ್ವಾ. ಇವಾಗ ಏನಂದರೆ ನನ್ನ ಸಿಚುವೇಶನ್ ನಾನು ಹೇಳೋದು, ನನಗೆ 2.5 ತಿಂಗಳ ಪಾಪು ಇರೋದ್ರಿಂದ ಸಮ್ಟೈಮ್ ಅಳ್ತಾ ಇರ್ತಾಳೆ. ಆ ಟೈಮಲ್ಲಿ ನನ್ನ ಮಗ ಬಂದು ನನಗೆ ಅದು ಕೊಡು ಇದು ಕೊಡು, ಅವನು ಕೂಡ ಏನಾದರೂ ಕೇಳ್ತಾ ಇರುವಾಗ ನನಗೂ ಕೋಪ ಬರುತ್ತೆ. ಒಂದೊಂದು ಸಲ ಬೈದ್ಬಿಡ್ತೀನಿ, ಮತ್ತೆ ಅಂದ್ಕೊಳ್ತೀನಿ ಪಾಪ ಅಲ್ವಾ, ಅವನು ಮುಂಚೆ ನಮ್ಮ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದ, ಈಗ ಸಡನ್ನಾಗಿ ನಮ್ಮ ಪ್ರಯಾರಿಟಿ ಚೇಂಜ್ ಆದರೆ ಅವ್ರ ಮೇಲೆ ತುಂಬಾ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಎಷ್ಟೇ ಕೋಪ ಬಂದ್ರೂ ತಾಳ್ಮೆ ತಗೋಬೇಕು. ನಾನೇ ನನಗೆ ಹೇಳ್ಕೊತಾ ಇರ್ತೀನಿ, ಮಗು ಚಿಕ್ಕದಿದೆ ಅಂತ ಹೇಳಿ ಮಗನ ಕೆಲಸನ ನೆಗ್ಲೆಕ್ಟ್ ಮಾಡೋ ಹಂಗಿಲ್ಲ, ಇಬ್ಬರನ್ನೂ ಸೇಮ್ ಆಗಿ ಟ್ರೀಟ್ ಮಾಡಬೇಕು. ಇಲ್ಲಾಂದರೆ ಮಗನಿಗೆ ಬೇಜಾರಾಗುತ್ತೆ, ಅವ್ರ ಮೇಲೆ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಟೈಮ್ನ ಮಗನಿಗೂ ಕೂಡ ಕೊಡ್ತಾ ಇರ್ತೀನಿ.
ಅಗ್ಗು ಅಗ್ಗು ಆವು ಆವು ಒಂದು ಬಂಡಲ್ಲ ಆವು.
8 ಗಂಟೆ ತನಕ ಪುರ್ಸೊತ್ತೇ ಇರೋದಿಲ್ಲ, ಕಿಚನಲ್ಲಿ ಮಗನ ಕೆಲಸ ಇದೇ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಕೂತ್ಕೊಳ್ತೀನಿ, ಮಗಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ. ಅವಳನ್ನು ಸ್ವಲ್ಪ ಆಟಾಡ್ಸೋದು, ಮಾತಾಡ್ಸೋದು, ಎತ್ಕೊಳ್ಳೋದು ಕೂಡ ಒಂದೊಂದು ಸಲ 8 ಗಂಟೆನೇ ಆಗುತ್ತೆ ಅವಳು ಅತ್ತಿಲ್ಲ ಅಂದರೆ.
ಬಾಯ್. ಬಾಯ್ ಬಾಯ್.
ಸೊ ಅದಾದಮೇಲೆ 1 ಗಂಟೆ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ಮೇಲೆ ಅವಳದೊಂದು ರುಟೀನ್ ಇರುತ್ತೆ ಅಲ್ವಾ, ಸ್ನಾನ ಮಾಡಿಸೋದು, ಅದು ಶುರು ಆಗುತ್ತೆ. ಸೊ ಹೇಗಿರುತ್ತೆ ನನ್ನ morning routine, early morning routine 5 to 8 o'clock. ಇವತ್ತಿನ ವಿಡಿಯೋ ಇಷ್ಟೇ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.